ಏನೈತಿ ಏನೈತಿ ಹಾಳ ಪ್ರೀತ್ಯಾಗ ಏನೈತಿ, ಕೂಳ ನೀರ ಬಿಡಿಸೈತಿ, ಕಣ್ಣನ ನಿದ್ದಿನು ಕೆಡಿಸೈತಿ, ವಾರಿಗೆ ದೋಸ್ತಿ ಬಿಡಿಸೈತಿ, ಬಾರಿನ ಹಾದಿ ಹಿಡಿಸೈತಿ, ಓಟಿ ಕುಡಿಸೈತಿ.
ನನ್ನ ಕೇಳಿದ್ರೆ ಈ ಪ್ರೀತಿ ಮಾಡೋರೆಲ್ಲ ದೊಡ್ಡ ಹುಚ್ಚರತೀನಿ. ಶಾನೆ ಇದ್ದಾರಿ ಪ್ರೀತಿ ಮಾಡಂಗಿಲ್ರಿ. ಯಾಕತ್ತಂದ್ರ ಇದು ಹಣೆ ಬರ ಗೊತ್ತೈತಿ. ಲವ್ ಇದು ಎರಡು ಮನ್ಸಿದ್ರೆ ಅಟ್ಟ ಲವ್, ಇಲ್ಲಾಂದ್ರೆ ದೆವ್ವಾಗಿ ಎಷ್ಟೋ ಮಂದಿ ಜೀವ ತಗೊಂಡೈತಿ. ಇದು ತೋರ್ಸ್ಕೊಂಡ ಮ್ಯಾಗ ಮಳಿ ಅಂಜಿಕೆ ಯಾಕ? ಹಾ, ಈ ಜಾನೂನ್ ಲವ್ ಮಾಡಬಾರ್ದ ಮಾಡಿ ಹುಚ್ಚಾಗ್ಬಿಟ್ಟಿನಿ. ಕಡಿಕು ಕೈ ಕೊಟ್ಟ ಹೊಂಟಾಳ ನಡಿ. ಭಾಳ ಶಾನೆ ಇರ್ತಾರ ಪ್ರೀತಿ ಮಾಡೋಕ್ಕಿಂತ ಮೊದಲ. ಪ್ರೀತಿ ಮಾಡಿಂದ ಹುಚ್ಚ. ಯಾಕಂದ್ರ ಈ ಪ್ರೀತಿನ ಹಂಗ ಐತಿ ಇದು. ಲವ್ ಲವ್ವ ಇದೆಂತ ಲವ್ವ, ಲವ್ ಅಲ್ರಿ ಅದು ಈ ದೊಡ್ಡ ದೆವ್ವ ದೆವ್ವ ಇದು. ಚಂದಾಗ ಹುಡುಗ ಹುಡುಗಿ ಮನಸ್ಸ ಇಬ್ರು ಸಚ್ಚಾ ಪ್ರೇಮಿ ಆಗಿದ್ರಂದ್ರ ಲವ್ ಪಾ. ಎತ್ ಎರಿಗೆ ಕ್ವಾನ್ ಕೆರಿ ಇಳದ್ರ ಲವ್ ಆಕತ್ಯ. ದೆವ್ ದೆವ್ವ ಆಗಿ ಬಡ್ಕೊಂಡ್ ಜೀವನ ತಗೊಂಡ್ ಹೋಗತ್ತದ. ಈಗ ನಾ ಈ ಜಾನನ ಪ್ರೀತಿ ಮಾಡಿ ನನಗೂ ಪಕ್ಕಾ ಬುದ್ಧಿನ ಬಂದೈತಿ. ಏನ್ ಮಾಡು, ಸುಮ್ಕೆ ಬಿಸಿಲಾಗ ಒದರ್ಯಾಡಿ ಗಂಟ್ಲ ಒಣಗಿಸ್ಬೋದು. ಕಡಿಕು ಕೈ ಬಿಟ್ಟ ಹೊಂಟಾಳಿ. ಬಾ ಫೋನ್ ಹಚ್ಚಾಳ, ಮತ್ತೇನ್ ಹುಳಿ ಹಿಂಡ್ ಹೋಗ್ತಾಳ ಯಾರಿಗ್ ಗೊತ್ತೇನ್. ಬಂದಾಳ ಇಲ್ಲೇ ಬೆಟ್ಟದಾಗುನು ಏನ್ ಹಾಡ್ತಾಳ ಯಾರಿಗ್ ಗೊತ್ತ.
ಬರುದ ಲೇಟ್, ಮತ್ ಅದ್ರಾಗ ವಟ ವಟ ಮಾಡ್ಕೋತ ಬರಾಕತ್ತಾನ. ಅಂತದ್ ಏನಾಗಿರ್ಬೇಕ್ ಇವಂಗ? ಏನ್ ವಟ ವಟ ಮಾಡ್ಕೋತ ಬರಾತಿ?
ನಾ ಏನ್ ವಟ ವಟ ಮಾಡೀನಿ? ಯಾಕೆ ಮಾತೈತಿ ಫೋನ್ ಹಚ್ಚಿದ್ ಯಾಕ?
ಫೋನ್ ಹಚ್ಚಿದ್ರ ಫೋನ್ ಯಾಕ್ ಹಚ್ಚಿ ಅಂತ ಕೇಳ್ತಿ, ಹಚ್ಲಿಕ್ಕಂದ್ರ ಫೋನ್ ಯಾಕ್ ಹಚ್ಚಿಲ್ಲ ಅಂತಿ. ಅಲ್ಲಿ ಯಾಕ್ ಹಂಗ್ ಮಾಡತ್ತಿ? ಏನ್ ಫೋನ್ ಹಚ್ಲೇ ಬ್ಯಾಡ ನಿನಗ? ಫೋನ್ ಹಚ್ಲಿಕ್ಕಂದ್ರ ಸಮಾಧಾನ ಆಗತ್ತೇನ? ನನಗೂ ಮಾತಾಡ್ಲಾರ್ದ ಇರಾಕ್ ಆಗಂಗಿಲ್ಲ.
ಹೌದು ಹೌದು ಬಿಡ, ಅದು ಕರೆನ. ಮಾತ್ನೆ ಭಾಳ ಶಾನೆ ಇದೀನಿ, ಇನ್ನಟ್ ಶಾನೆ ಅಂತ ನಾ ಆಗೋದಿಲ್ಲ. ಜನ ಒಂದ್ ಮಾತು ಹೇಳ್ತಾನೆ, ಒಂದ್ ಹುಡುಗನ ನಸೀಬದಾಗ ಒಂದ್ ಹುಡುಗಿ ಬೀಳ್ಬೇಕಾದ್ರ ಅದಕ್ಕೂ ಹಣೆ ಬರಬೇಕು, ಬೇಡಿ ಬರ್ಬೇಕು.
ಹೇಳ.
ಅದೇನ ಅಂತಾರಲ್ಲ, ತಕದೀರ್ ಗಾಂಡು ರೈತ ಪಾಂಡು ಕ್ಯಾ ಕರೆಯಾಗ ಅಂತ ಹೇಳಿ. ಹಂಗ ಒಬ್ಬೊಬ್ಬರ ನಸೀಬ್ ನಂಗೆ ಸುಮಾರು ಬರ್ತಾನೆ.
ಹೌದ್, ಮತ್ತ ಎಲ್ಲದಕ್ಕೂ ಬೇಡೆ ಬರ್ಬೇಕ, ಹಂಗ ಬರ್ತೈತೇನ?
ಖರೆ ಖರೆ ನೀ ಅನ್ನೋ ಮಾತು ಖರೆ ಅಲ್ಲ. ನಿನ್ ಲವ್ ಮಾಡೋಕಿಂತ ಮೊದಲ ಹೇಳಿದ್ನ್ಯಾ, ಲವ್ ಮಾಡಿ ಕೈ ಬಿಡಾವಲ್ಲ, ಲವ್ ಮಾಡಿ ಲಗ್ನ ಹಾಕಿನ ಐತಿ. ಹ್ಞೂ ಅಂದಿ. ನೀ ಮಾತು ಕೊಟ್ಟಲ್ಲೇ ನೀನ್ ಲವ್ ಮಾಡೀನಿ. ಲವ್ ಮಾಡಿ ಲಗ್ನ ಆಗ್ಬೇಕತ್ತಂದ್ರ ಹ್ಞೂ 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 ಅನ್ಕೋತ ಹೊಳೆ ಬಿದ್ದು ಬಿಟ್ಟು ಅಪ್ಪನ ಮ್ಯಾಗ ಹಾಕ್ಬಿಟ್ಟು. ನಿಮ್ಮಪ್ಪ ಏ ಅವೇನ್ ಕಿರ್ಬೇಕಂತ ಹೇಳಿ ಬಡವ ಅಂತ ಹೇಳಿ ಕಣ್ಣಾಗ ಕಾಣಲಿಲ್ಲ ಅವಾಗ. ನಿಮ್ಮ ಅಪ್ಪನ ಮಾತು ಕೇಳಿ ಇದ್ದಾವತ್ ಸಾವ್ಕಾರ.
ನೋಡ್ ಜಗ್ಗು, ನೀನು ನನ್ ಬಗ್ಗೆ ತಪ್ಪಾಗ್ ತಿಳ್ಕೊಂಡಿ. ಹಂಗಿತ್ತಂದ್ರ ನಾನ್ಯಾಕ್ ನೀನು ಫೋನ್ ಹಚ್ಚಿ ಇಲ್ಲಿ ಮೀಟ್ ಮಾಡಕ್ ಬಾ ಅಂತಿದ್ದೆ? ಅಲ್ಲ, ಏನೋ ಒಂದ್ ಮನ್ಯಾಗ ಹೇಳ್ದಂಗ ಮತ್ ಕೇಳಿಲ್ಲ ಅಂದ್ರ ಅವ್ರ ಏನಾರ ತಿಳ್ಕೊಂತಾರ, ಮಾಡಿದ್ರ ಏನೋ ಗಡ್ಬಡ್ನ್ಯಾಗ ಹಂಗಂತೇಳಿ ನಾ ನಿನ್ ಬಿಟ್ಟದಿನೇನ?
ಹೌದಾ? ಈಗ ಲಗ್ನ ಆದ, ನಾ ಲಗ್ನ ಆಗದ ಮೊದಲು ನಾನು ನಿನಗೆ ಏನ್ ಹೇಳಿದ್ನಿ? ಬಾಯಿ ದಡ್ಡಿ ಮ್ಯಾಗ ಕೂತ್ ನಾನು ನಿನಗೇನ್ ಹೇಳಿದ್ನಿ? ನೋಡ್ರಿ, ನಿಮ್ಮ ಅಪ್ಪನ ಮಾತು ಕೇಳಿ ನನ್ನ ಕೈ ಬಿಟ್ಟು ಹೋಗ್ಬೇಡ, ಹಂಗಿದ್ರೆ ಲವ್ ಮಾಡಿ. ಇಲ್ಲ, ನಮ್ಮ ಅಪ್ಪ ಏನೋ ಹೇಳಲಕ್ಕ ಒಟ್ ನಿನ್ ಲವ್ ಮಾಡಿದ್ನಿ ಅಂದ್ರೆ ನಾ ಜಾತಿ ಮಗಳು ನಿನ್ನ ಲಗ್ನ ಆಕಿನ ತೆಯ್ದಿ. ನಾ ಹೂ ಅಂದ ನಂಬಿ ನಿನ್ ಲಗ್ನ ಆಗ್ಬೇಕತ್ತ ಪ್ರೀತಿ ಮಾಡೀನಿ. ಎಷ್ಟೋ ಕನ್ಯೆ ಬಿಟ್ಟು ನಿನ್ನ ಸಂಬಂಧ, ನೀನು ಎಷ್ಟೋ ಕನ್ಯೆ ಎಷ್ಟೋ ವರ ಬಿಟ್ಟು ನನ್ನ ಸಂಬಂಧ. ಆದ್ರ ಈ ಸಾವ್ಕಾರ ಕಾರ ಟ್ರಕ್ ಅಂಗಡಿ ಏನೇನೋ ಅದ, ನಿಮ್ಮ ಅಪ್ಪ ನಿನ್ ತಲೆ ತುಂಬಿಸ ಏನ್ ಮಾಡ್ಯಾನೋ ಗೊತ್ತಿಲ್ಲ.
ನಾ ಯಾವ್ದಕ್ಕೂ ಆಸೆನ ಪಟ್ಟಿಲ್ಲ, ಇನ್ನೂವರೆಗೂ ನನಗ ಆಸೆನೇ ಇಲ್ಲ.
ಮತ್ ನನ್ನ ಮಾತು ಯಾವ್ದು ದಾಟಿದಿಲ್ಲ, ಇದು ಹೆಂಗ್ ದಾಟಿದಿ?
ಎಲ್ಲಾ ನಾವ್ ಹೇಳ್ಕೊಂಡಂಗ ಆಗಂಗಿಲ್ಲ, ಟೈಮ್ ಅದೊಂಥರ. ಹಂಗ ಆಗ್ಬೇಕಂದ್ರ ಹಂಗ ಆಗೇ ಬಿಡ್ತೈತಿ ಅದು. ಏನು ಮಾಡಕ್ ಆಗಂಗಿಲ್ಲ, ಟೈಮ್ ಹಂಗಿರತ್ತ, ಹಂಗ ಆಗ್ಬಿಡುತ್ತ. ನಾವ್ ಬೇಕಂತ ಮಾಡ್ಕೊಳಂಗಿಲ್ಲ.
ನೀವು ದೌಡ್ ಮರ್ತು ಬಿಡ್ತೀರಪ್ಪ. ನಿಮ್ಮ ಹೆಣ್ಮಕ್ಳಾದ್ರ ಗಂಡ್ಯಾಗಳು ಮರುದು ಭಾಳ ಅಟ್ಟ ಸುಲಭ ಇಲ್ಲ.
ನೋಡ್ ಜಗ್ಗು, ನಿನಗ್ ಗೊತ್ತಿಲ್ಲಾರ್ದ ನೀ ಮಾತಾಡಕ್ ಹೋಗ್ಬೇಡ. ನಾನು ನಿನಗ್ ಭಾಳ್ ನಂಬಿ ಲವ್ ಮಾಡೀನಿ, ಹಂಗಂತ ನಾ ನಿನಗ್ ಮೋಸ ಮಾಡಿಲ್ಲ.
ಮೋಸ ಮಾಡಿಲ್ಲ ನನಗ.
ಮದ್ವೆ ಆಗ್ತೀನಿ ಅಂತ ಅಂದಿದ್ದೆ, ಬಟ್ ನಮ್ ಮನ್ಯಾಗ ಗಡ್ಬಿಡಿ ಮಾಡಿ ನನ್ನ ಮದ್ವಿ ಮಾಡ್ಕೊಟ್ರ. ಹಂಗಂತ ಹೇಳಿ ನಾ ಏನ್ ಗಂಡನ ಮನ್ಯಾಗ ಹೋಗಿ ಅದಿನೇನ?
ಮತ್ತೀಗ ಲಗ್ನ ಆದ ಮ್ಯಾಗ್ರ ಸುಮ್ ನಾ ಏನ್ ಏನೋ ನಾ ಕುಡಿದ್ರ ಕುಡಿಲಿ, ಹಾಳ ಬಾಯರ ಬೀಳಿ, ಮರತಿರ್ಬೇಕಂದ್ರ ಮತ್ತೆ ಫೋನ್ ಹಚ್ಚಿ ಬೆಂಕಿ ಹೊಟ್ಟೆ ಬೆಂಕಿ ಇಡ್ತಿ.
ನೋಡ, ನಾನ್ ನಿಂಗ್ ಸಾಯೋ ತನಕ ಮರೆಯಂಗಿಲ್ಲ. ಯಾಕಂತಂದ್ರ ನಾನ್ ನಿಯತ್ತಾಗಿ ನಿಂಗ್ ಲವ್ ಮಾಡೀನಿ. 6 ವರ್ಷ ಲವ್ ಮಾಡಿದ್ದೇನು ಕಮ್ಮಿ ಏನ್ ನಿನಗ? ಹಂಗಂತೇಳಿ ನೀ ಕುಡ್ದ್ ಹಾಳಾಗ ಅಂತ ಹೇಳೇನ್ ನಾನು? ಚಲೋ ಇರ್ಬೇಕ್ ನೀ ನನಗ್. ಹೆಂಗಾರ ಇರು, ನೀ ನನ್ನ ಮದ್ವಿ ಮಾಡ್ಕೊಳ್ಳಿಲ್ಲ ಅಂದ್ರ ಚಲೋ ಇಲ್ಲ. ನಾ ಬಯಸುದು ಒಂದ, ನೀ ಚೆನ್ನಾಗಿರ್ಬೇಕಷ್ಟ.
ಇನ್ನು ಯಾ ಭಾಳ 4 ತಿಂಗಳು ಇದ್ದಿ, ದೀಪಾವಳಿ ಪಾಡ್ಯಕ್ಕೆ ಹೊಕ್ಕಿನ ತಿಳಿ. ಇದ ಯುಗಾದಿ ಪಾಡ್ಯಕ್ಕೆ ಹೊಂಟಿದ್ ಏನೋ ಮತ್ ಯಾರೋ ಬ್ಯಾಡ ಅಂದಾರ ಹಂಗ ಅಂತೇಳಿ ಪೇಪರ್ ಸಂಬಂಧ ಸುಳ್ಳು ಮಾಡಿರತ್ತ. ದೀಪಾವಳಿ ಪಾಡ್ಯಕ್ಕೆ ಹೊಂಟಿ, ಭಾಳ 4 ತಿಂಗಳು ಒದ್ದಾಡಿರ್ತೀನಿ. ಅಲ್ಲಿ ಮಟ್ಟ ನಾನು ನೋಡಾಕಿ ಮುಂದೆ ನೀ ಯಾರು ನಾ ಯಾರು, ನಿನ್ನ ಗಂಡ ನಿನ್ನ ಸಂಸಾರ ನಿನ್ನ ಬೆನ್ನಿಗೆ.
ಅಲ್ಲಿ ಹೋಗಿದ್ಮೇಲೆ ಮರಿತೀನಿ ಅಂತ ಮಾಡಿ ಏನ? ಫೋನ್ ಹಚ್ಚಾರ ಮಾತಾಡ್ತೀನಿ ಹೆಂಗಾರ ಮಾಡಿ.
ನಿನ್ನಾಗ ನಾ ದಾರಿ ಬಿಡಲ್ಲ, ಕೊಟ್ಟ ಮಾತು ತಪ್ಪಲ್ಲ, ಲಗ್ನನ ಆಗುದಿಲ್ಲ, ನಿನ್ ನೆನಪಿನ ಹಿಂಗೆ ಸಾಯ್ತೀನಿ ಬೇಕಾ ನೋಡಿ.
ನೀ ಸುಮ್ನ ಹುಚ್ಚರ್ಗತೆ ಮಾಡಕ್ ಹೋಗ್ಬೇಡ. ಅಲ್ ಜಗ್ಗು, ನಾ ಎಲ್ಲ ವಲ್ ವಲ್ ಅಂದೆ. ನಮ್ಮ ಮನ್ಯಾಗ ನಮ್ಮಪ್ಪ ನೀ ಮದ್ವೆ ಆಗ್ಲಿಲ್ಲ ಅಂದ್ರ ನಾ ವಿಷ ಕುಡ್ದ್ ಸಾಯ್ತಿ ನೋಡ ಅಂತಂದ.
ನಿಮ್ಮಪ್ಪ ಬರೇ ಸಾಯ್ತೀನಿ ಅನ್ಕೋ ನಿನ್ನ ಕಳ್ಳ ಕರಗಿತೆ. ನಾ ನಿನ್ನ ಸಂಬಂಧ ಯಾರ್ದನ ಉಪವಾಸ ಐತಿ ಮನಿ ಬಿಟ್ಟ ವಿಷ ಕುಡಿದ್ರ ದೋಸ್ತರು ಹೋಗಿ ದವಾಖಾನೆ ಹಾಕಿದ್ರ ಸತ್ ಸತ್ ಹುಟ್ಟಿ ಬಂದಿನಿ ನಿನ್ನ ಸಂಬಂಧ.
ಅದೆಲ್ಲ ಹೋಗ್ಲಿ ನೋಡ, ಈ ಯುಗಾದಿ ಪಾಡ್ಯಕ್ಕ ಕರ್ಕೊಂಡ್ ಹೋಗೋರಿದ್ರ ನನಗ ಅವ್ರು ನಿನ್ ಸಂಬಂಧ ಪೇಪರ್ ಅದಾವ ಅಂತ ಹೇಳಿ ದೀಪಾವಳಿ ಪಾಡ್ಯಕ್ಕೆ ಇಟ್ಕೊಂಡಾರ ನಂಗ್ ಕರ್ಕೊಂಡ್ ಹೋಗುದು. ಅಲ್ಲಿ ತನಕ ನನ್ ಜೋಡಿ ಚೆನ್ನಾಗಿರು ನೀನು.
ಅಂತೂ ದೀಪಾವಳಿ ಪಡ್ಯಕ್ಕ ಗಂಡ ಕರ್ಕೊಂಡ್ ಹೋಗೋಂದಂಗ ಆತ.
ಹೆಸರಿಗ್ ಮಾತ್ರ ಗಂಡವ, ನನ್ನ ಮನ್ಸೆಲ್ಲ ಇರೋದ್ ನಿನ್ ಕಡೆನ. ಹ್ಞೂ, ಮತ್ತ ಕಟ್ಕೊಂಡವ ಬಿಡ್ತಾನೇನ? ಎಂದಾದ್ರೂ ಕರ್ಕೊಂಡ್ ಹೋಗಬೇಕಲ್ಲ.
ಹೌದು ಹೌದು ಹೌದು, ಕರ್ಕೊಂಡ್ ಹೋಗಬೇಕು ಬಿಡು. ಇಲ್ಲಿ ನಮ್ಮ ಗತಿ ದೇವ್ರೇ ಬಲ್ಲ.
ನೋಡು, ನಾ ಈಗ ನಿನಗ ಭೇಟಿ ಬಂದಿನಿ, ಖಾಲಿ ಉಪ್ರಟ್ಟೆ ಬ್ಯಾರೆ ಬ್ಯಾರೆ ಮಾತಾಡಕ್ ಹೋಗ್ಬೇಡ ನೀನು, ಚಂದಾಗ್ ಮಾತಾಡ ಬಾ.
ಆಯ್ತು, ಆಗಿದ್ದಾತ್ ಮತ್ತೆ ಇರುತ್ತಕ ಜೀವನ ನೆನ್ಸತೈತಿ. ನೋಡ್ತಿ ಮಾರಿ ನೋಡ್ತಿ, ಫೋನ್ ಹಚ್ತಿ ಹೊಕ್ಕಿ. ನಾಳೆ ಗಂಡ ಮನೆಗೆ ಹೋಗಿಂದ ನೀ ಯಾರೋ ನಾ ಯಾರೋ.
ಒಟ್ ನಿನಗ ನನಗ ಅಳಸ್ಲಾರ್ದ ಸಮಾಧಾನ ಆಗುದಿಲ್ಲಲ್ಲ.
ಆಯ್ತು. ನೀ ಹೆಂಗ್ ತಿಳ್ಕೊಂಡಿ? ನೀ ಹೇಳುದ್ ನನಗೆ ನೋಡಕ್ಕಾಗಲ್ಲ. ಆಯ್ತಾಳ, ಈ ಮಾತಿನ ಮ್ಯಾಗ ಕಟ್ಕೊಂಡ್ ಹೋಗರ ಕರೆ ಆಗ.
ಆತಾತ, ನಮ್ಮಪ್ಪ ದಾರಿ ನೋಡ್ತಿರ್ತಾನ, ಟೈಮ್ ಆತ್, ನಾ ಹೋಗ್ ಬರ್ತೀನಿ ನೋಡ್, ಆರಾಮಿರು ನೀನು, ಟೆನ್ಷನ್ ತಗೋಬೇಡ.
ಅದ ಹಿಂಗ್ ಬಂದ್ ನಾಲ್ಕು ಮಾತು ಹೇಳಾಕಿ, ನಾಲ್ಕು ಮಾತು ಹೇಳಿ ಮತ್ ಬೆನ್ನಿ ಸಾವಿರ ಹೋಗ್ಬಿಡಾಕಿ.
ಏನ್ ಮತ್ ವಸ್ತಿ ಇರಾಕಾಗತ್ತೇನಿ ಇಲ್ಲಿ?
ವಸ್ತಿ ಇರೋದ್ ತಿಳಿಲ್ಲ. ನಾ ಹೆಂಗ್ ನೆನಸು, ನೀ ಇಲ್ಲಾರ ಜೀವನ ಹೆಂಗ್ ಕಳಿಬೇಕು ನಾ? ಈಗ ಲಗ್ನ ಆಗಿ ನಿನ್ ತಾಳಿ ನೋಡಿ ನನಗೆ ಕಣ್ಣ ಚಕ್ರ ಬರೋದು.
ಏನು ಮಾಡಕ್ ಆಗಂಗಿಲ್ಲ. ಇದು ನೋಡೋರ್ ಕಣ್ಣಿಗೆ ತಾಳಿ, ಆದ್ರ ನನಗಿದು ಹಗ್ಗ. ತಾಳಿ ನೋಡ್ರ ಬಾಳೆ ಮಾಡ್ಬೇಕಲ್ಲ, ನನ್ ಮಂದಿ ಏನ್ ಅನ್ಕೋತಾರ ಮತ್ ನನಗ.
ಕಡಿಕ್ ನೀ ತಾಳಿ ನೋಡ್ರಿ ಬಾಳೆ ಮಾಡ್ಕೊತ ಹೊಂಟಿ. ನಾ ಯಾರು ನೋಡಿ ಬಾಳೆ ಮಾಡ್ಬೇಕು? ನಾ ಏನ್ ನೋಡಿ ಬಾಳೆ ಮಾಡ್ಬೇಕು? ನೀನು ಜೀವಕ್ಕೆ ಹಚ್ಕೊಂಡಾಕಿ ಲವರ್ನು ನೀನು ಹೊಂಟಿ. ನಮ್ಮಪ್ಪರು ನಮ್ಮವ್ವ ನನ್ನ ಆಸೆ ಬಿಟ್ಟು ಬಿಟ್ಟದವ್ ನಿನ್ ಸಂಬಂಧ. ನಿನ್ನ ಬಾಳೆಗೆ ನೀ ಎತ್ತಿದ್ದಿ, ನಾ ಯಾವ ಬಾಳೆ ಹತ್ತದ? ನಾ ಬಾರ ಸೇರುದೇನು ಅದ ಆಗೈತಿ.
ನೋಡು, ನೀ ಏನು 12 ಮಾತಾಡಕ್ ಹೋಗ್ಬೇಡ ಇವಾಗ. ಸುಮ್ನ ಅವನ್ನೆಲ್ಲ ತಲೆಯಾಗಿನ್ ತೆಗ್ದಾಕ್ಬಿಡು, ಹೊಳ್ಮಳ ಹೊಳ್ಮಳ ಅವನ ಹೇಳಕ್ ಹೋಗ್ಬೇಡ, ಹೊಕ್ಕಿ ನೋಡ್ನ.
ಆಯ್ತಾ ಹೋಗ್.
ನಿನ್ನ ಮನಸ ಸಿಹಿಜೇನು ತಿಳಿದಿದ್ನಿಯೇ ಜಾನು, ನಿನ್ನ ಮನಸ ಸಿಹಿಜೇನು ತಿಳಿದಿದ್ನಿಯೇ ಜಾನು.
ತಾಳಿ ತೋರ್ಸಿ ಬಾಳಕ ಹೊಂಟಿ, ಹೇಳಿ ಕೇಳಿ ಕಳ್ಳಾನಂದ ಕಿತ್ತಿಟ್ಟಿ, ಎಂತ ಗಳಿಗ್ಯಾಗ ಅದಿ ಬೆಟ್ಟಿ ಮರುದುಲ್ಲಂತ ಮಾತಾ ಕೊಟ್ಟಿ, ನಂಬಿದ ಕೈಯ ಕೊಟ್ಟ ಹೊಂಟಿ ಕೊಬ್ಬರಿ ಪಟ್ಟಿ, ಕೂಳ ತಿನ್ನ ಕುಂತರ ಕಡಿತೈತಿ ಹೊಟ್ಟಿ, ಮಾರಿ ಎತ್ತಿ ತಿರುಗದಂಗ ಮಾಡಿ ಬಿಟ್ಟಿ, ಜೀವ ಕೊಡುದಾತಲ ನಾ ಪುಗುಶೆಟ್ಟಿ.
ಕಟಗೊಂಡಿ ಕರಿಮಣಿ ಬಿಟ್ಟೊಂಟೇನ ನನ್ನ ಓಣಿ, ಹನಿ ಹನಿ ಬಡಕೊಣ್ಣಿ, ನಿನಗೇನ ಗೊತ್ತ ನನ್ನ ಬ್ಯಾನಿ, ಮರ್ಯಾಕ ಕುಡಿತೀನಿ ನಾ ಎಣ್ಣಿ.
ನಮ್ಮ ಅಪ್ಪ ಬಂದ್ ಭಾಳ ತಾಗಿರ್ಬೇಕು, ಬೈತ ನನಗೀಗ.
ಯಾಕೆ ಜಾನು, ಎಲ್ಲಿ ಹೋಗಿದ್ದವ?
ಇಲ್ಲೇ ನನ್ ಗೆಳತಿ ಮನಿಗ್ ಹೋಗಿದ್ದೆ ಮದ್ವಿ ಫೋಟೋ ತೋರ್ಸಕ್.
ಫೋಟೋ ಎಲ್ಲದಾವ ಈಗ?
ಅಕ್ಕಿ ಮತ್ ಆರ್ತಿ ತಗೊಂಡ್ ಹೋದ್ಲು, ನೋಡ್ಕೊಡ್ತೀನಿ ಅಂತ ಹೇಳಿ.
ನೋಡ್ ತಂಗಿ, ಈಸ್ ದಿನ ಅಡ್ಡಾಡಿದ್ರೆ ನಡೀತಿತ್ತು. ಈಗ ಲಗ್ನ ಆಗೈತಿ, ಇನ್ನು ಮುಂದೆ ಸಿಕ್ಕಾಪಟ್ಟೆ ಅಡ್ಡಾಡಕ್ಕೆ ಹೋಗಬೇಡ ಬಿಸಿಲಾಗ. ಈಸ್ ದಿನ ಸಣ್ಣಕ್ಕಿದ್ದಿ, ಅಡ್ಡಾಡಿದ್ರೆ ನಡೀತಿತ್ತು. ಈಗ ಲಗ್ನ ಆಗೈತಿ, ನಾಲ್ಕು ಮಂದಿ ನೋಡ್ತಿರ್ತಾರ, ಹಂಗೆ ಅಡ್ಡಾಡಕ್ಕೆ ಹೋಗ್ಬೇಡವ.
ನಾ ಎಲ್ಲಿ ಹೋಗಿನಪ್ಪ ಎಲ್ಲಾರ ಅಡ್ಡಾಡಕ? ಗೆಳತಿ ಮನಿಗ್ ಹೋಗಿದ್ನಿ ಫೋಟೋ ತೋರ್ಸಕ. ಮತ್ ಅವ್ರ ಮದ್ವಿಗೆಲ್ಲಾ ಬಂದಿರಂಗಿಲ್ಲ. ಮತ್ ಅಲ್ಲಿ ಕಟ್ಟಿ ಮೇಲೆ ಆಯಿಗಳು ಕೂತಿದ್ರು, ಮದ್ವೆ ಆಗಿ ಜೋರ್ ಅದಿಯವ, ಮತ್ ನಮ್ ಫೋಟೋ ಗಿಟೋ ತೋರ್ಸಂಗಿಲ್ಲ ಅಂತಂದ್ರ ಅದ್ಕ ಫೋಟೋ ತೋರ್ಸ್ಕೊತ್ ಕುಂತಿದ್ನಿ. ಮತ್ ಆಕಿ ಆರ್ತಿ ತಗೊಂಡ್ ಹೋದ್ಲು.
ಬಾರವ್ವ, ಬಾ, ಒಳಗೆ ಬಾ.
ಕುಂದ್ರ ತಂಗಿ ಇಲ್ಲಿ ಕುರ್ಚಿ ಮೇಲೆ.
ನೀನ ಕುಂದ್ರಪ್ಪ, ನಾನ ನಿಂದಿರ್ತೀನಿ.
ಇಲ್ಲ ಇಲ್ಲ, ನೀ ಕುಂದ್ರ ಹೇಳ್ತೇನೆ ನಿನಗೆ. ನೋಡು ತಂಗಿ, ಈ ದಿನ ಹಳ್ಳಿದು ಏನೇನಾತು ಸುದ್ದಿ ಆಗಿದ್ದಾಗಿ ಹೋತ. ಹಳ್ಳಿ ಕಿತ್ಬಿ ಇನ್ನು ತೆಗಿಲಕ್ಕೆ ಹೋಗ್ಬೇಡ. ಹೊಳ್ಳಿ ನಿನ್ನ ಚಟ ಚಾಲು ಮಾಡ್ಲಕ್ಕೆ ಹೋಗ್ಬೇಡ. ಹೊರಗೆ ಅಡ್ಡಾಡೋದು ನಂದು ದುಸ್ತರ ಆಕತಿ. ಆ ಜಗ್ಗ್ಯಾನ ಸುದ್ದಿ ಒಟ್ಟ ಮರ್ತು ಬಿಡೋ ಒಂದ.
ಯಪ್ಪ, ನಾ ಮದ್ವೆ ಆದ್ಮೇಲೆ ಅವ್ನ ವಿಷಯನ ಗೊತ್ತಿಲ್ಲ ನನಗ, ಅವ್ನ ಸುದ್ದಿನ ತೆಗ್ದಿಲ್ಲ ನಾನ್. ನೀವೇ ಎಲ್ಲ ಹೇಳತ್ತೀರಿ ನಂಗೀಗ.
ಇಲ್ಲ, ಅದು ಹಳಿದು ನೆನಪ ಹೋಗುದಿಲ್ಲ. ಹಾಂ, ಆ ಜಗ್ಗ್ಯಾನ ವಿಷಯ ಅಂತೂ ಬಿಟ್ಟು ಬಿಡು. ಇನ್ನು ಮುಂದೆ ಭಾಳ ಸಮಸ್ಯೆ ಆಕತಿ. ಹಾಂ, ನೀ ನಾಲ್ಕು ಮಂದ್ಯಾಗ ಅಡ್ಡಾಡ್ತಿ, ಲಗ್ನ ಆಗೈತಿ, ಅವೆಲ್ಲ ಹಿಂದ್ಕಿನ ಸುದ್ದಿ ನೆನಪು ಮಾಡ್ಕೊಂಡು ಕುಂದ್ರಲಕ್ಕೆ ಹೋಗ್ಬೇಡ. ಈಗ ಚಲೋ ಮನೆತನ ಸಿಕ್ಕೈತಿ. ಈಗ ಅವ ಗಂಡ ನೀ ಚಂದ ಅದಿ ಅಂತೇಳಿ ಒಪ್ಪ್ಯಾನ. ಮುಂದೆ
ಇಲ್ಲಪ್ಪ, ನಾ ಎಲ್ಲಾ ಹಳೇದೆಲ್ಲ ಮೊದ್ಲ ಮದ್ವಿ ಆದ್ಮೇಲೆ ಎಲ್ಲಾ ಮರ್ತ ಬಿಟ್ಟಿನ, ಅದನ್ ಸುದ್ದಿನ ತೆಗಿಬೇಡ ನೀನ ನೆನಪ್ ಮಾಡಾತಿ ನನಗೀಗ.
ಮುಂದಿನ ಜೀವನ ನಿನ್ನ ಕೈಯಾಗೈತಿ.
ಇಲ್ಲಪ್ಪ, ನಾ ಮದ್ವಿ ಮಾಡಿದ್ಮೇಲೆ ಅವ್ನ್ ಮರ್ತಿನ ನಾನು, ಅವ್ನ ವಿಷಯನ ತೆಗ್ದಿಲ್ಲ, ನಾನು ನೆನಪ್ ಕೂಡ ಮಾಡ್ಕೊಂಡಿಲ್ಲ.
ಈಗ ನಾ ಲಗ್ನ ಆಗೋಕ್ಕಿಂತ ಮೊದಲು ಅವ್ರಿಗೆ ಮಾತು ಕೊಟ್ಟಿನಿ ನಾನು, ದೀಪಾವಳಿ ಪಾಡ್ಯಕ್ಕೆ ಕಳಿಸ್ಕೊಡ್ತೇನೆ ಅಂತೇಳಿ. ಅವರೆಲ್ಲ ಈಗ ಕರಿಯಾಕೆ ಬಂದಿದ್ರು, ಯುಗಾದಿ ಪಾಡ್ಯಕ್ಕೆ ಬಾ ಅಂತೇಳಿ. ನಾ ಕಳ್ಸಂಗಿಲ್ಲ ಅಂತೇಳಿ ಸ್ವಚ್ಛ ಅವ್ರಿಗೆ. ಅವೆಲ್ಲ ಹಿಂದಿನ ವಿಷಯ ಎಲ್ಲ ಬಿಟ್ಟು ನಿನ್ನ ಮುಂದೆ ಸಂಸಾರ ಆತು, ನೀ ಅದು ಚಂದಾಗ ಬಾಳೆ ಮಾಡ್ಕೊಂಡು ಹೋಗಕತ್ತೀವ.
ನಾ ಇಟ್ ಲಘು ನೀ ಕಳ್ಸಿದ್ರು ಒಕ್ಕಿದಿಲ್ಲಪ್ಪ ನಾನು.
ಈಗ ಪೇಪರ್ ಅದು ಅದಾವು, ಮುಗಿಸಿಗ ಅವನ್ನೆಲ್ಲ.
ಹ್ಮ್
ನಾನು ಅವ್ರಿಗೆ ಹೇಳೀನಿ, ದೀಪಾವಳಿ ಪಾಡ್ಯಕ್ಕೆ ಕಳಿಸ್ಕೊಡ್ತೇನೆ ಅಂತ ಹೇಳೀನಿ. ಹಾಂ, ಪೇಪರ್ ಅಷ್ಟು ಚಂದಾಗ ಬರೆದು ಬರವ.
ಹ್ಮ್ ಆತಪ್ಪ,
ನೋಡ್ ತಂಗಿ, ನೀ ನನ್ನ ಮಾತು ಕೇಳ್ತಿ ಅನ್ನೋ ನಂಬಿಕೆ ನನಗೈತಿ. ಯಾಕಂದ್ರೆ ನೀ ನನ್ನ ಮಗಳದಿ. ನಿನ್ನ ತಾಯಿ ಸತ್ತ ಮೇಲೆ ನೀನು ಭಾಳ ಜೋಕಿ ಮಾಡೀನಿ, ಭಾಳ ಕಾಳಜಿಯಲ್ಲಿ ಬೆಳೆಸೀನಿ. ನೀ ನನ್ನ ಮಾತು ಕೇಳ್ತಿ ಅಂತ ನನಗೆ ಫುಲ್ ನಂಬಿಕೆ ಐತಿ. ಅದೇ ಥರ ಜೀವನ ಮಾಡ್ಕೊತ ಹೋಗು.
ಆತಪ್ಪ.
ಯಪ್ಪ, ಏನು ಭಾರಿ ಕಟ್ಸ್ಯಾರಪ್ಪ ಬೀಗರ ಮನಿ, ಹಣ ಮಾತೈತಪ್ಪ ಮನಿ. ನಮಸ್ಕಾರ ರೀ ಬೀಗ್ರ, ಆರಾಮದ್ರಿ?
ಏ ನಮಸ್ಕಾರ ರೀ, ಬರ್ರಿ. ನಮಸ್ಕಾರ, ಬರ್ರಿ ಬರ್ರಿ ಬರ್ರಿ.
ಆರಾಮದ್ರಿ.
ತಂಗಿ ಚೀಲ ತಗೋ ಬೀಗ್ರ,
ಆರಾಮದಿರಿ ಮಾವ?
ಹಾಂ, ಆರಾಮದ್ರಿ ಹೇಳಿ. ನೀವು ಆರಾಮದ್ರಿ?
ಹಾ
ಕುಂದ್ರ ಕುಂದ್ರ. ನೀರು ತಗೋ ತಂಗಿ, ಎರಡು ಬೀಗ್ರಿ ಕುಂದ್ರ.
ಹಾ,
ಏನಾದ್ರಿ ತೋಟದಾಗ ಪೀಕ?
ಏನು ರೀ, ಒಂದು 10-15 ಎಕರೆ ಕಬ್ಬು ಐತ್ರಿ, ಒಂದು 4 ಎಕರೆ ಉಳ್ಳಾಗಡ್ಡಿ ಐತ್ರಿ, ಗೋಧಿ ಒಂದು 20 ಚೀಲ ಗೋಧಿ ಆತ್ರಿ, ಜವಿ ಒಂದು 15 ಚೀಲ ಆತ್ರಿ.
ಹ್ಞೂ ಹ್ಞೂ ಬೇಸಾಗತ್ತಲ್ರಿ.
ಚಲೋ ಐತ್ರಿ. ಮತ್ತು ನೀರು ಸಾಕಷ್ಟು ನೀರು ಅದ ರೀ, ಅನುಕೂಲ ಐತ್ರಿ. ಒಂದು 10 ದನ ಹಿಂಡ್ತಾವ್ರಿ, ಎಮ್ಮೆ ಅದು ಹಿಂಡ್ತಾವ್ರಿ.
ತಗೋರಿ ಮಾವ.
ಎಲ್ಲ ಆರಾಮದ್ರಿ ಅವ? ಹಾಂ, ಆರಾಮದೇವ್.
ಹಾ.
ನೀವು ಆರಾಮದಿರಲ್ಲ? ಹಾಂ, ನೀವು ಆರಾಮದಿರಲ್ಲ?
ಕೊಡ್ರಿ ಕೊಡ್ರಿ, ಇಲ್ಲ ನೀವು ತಗೋರಿ.
ನೀವು ಕೊಡ್ರಿ, ನೀವು ತಗೋರಿ. ಇಲ್ರಿ, ಬಿಸಿಲಾಗ ಭಾಳ ಹೈರಾಣ ಆಗ್ಯಾರಿ. ನಾವು ಈಗೆಲ್ಲ ಆನಂದಾಗಿ ಮಾಡ್ಕೊಂಡ್ ಬಂದೇವ್ರಿ. ಇಲ್ಲೇ
ಏನೊಮ್ಮೆ ಹೇಳಾರ್ದ ಬಂದ್ಬಿಟ್ರಿ.
ಇಲ್ಲಿ ಮುಳವಾಡಕ್ಕೆ ಬಂದಿದ್ದಿಲ್ಲ ರೀ, ಕಣಿಕೆ ಸಲುವಾಗಿ ರೀ. ದನಗಳಿಗೆ ಕಣಿಕೆ ಇದ್ದಿದ್ದಲ್ಲ, ಒಂದು 8-10 ಬಂಡಿ ಕಣಿಕೆ ತೊಗೊಂಡೇವ್ರಿ.
ಹ್ಞೂ ತೊಗೊಂಡ್ರಿ.
ಕಣಿಕೆ ಹಾಂ ತೊಗೊಂಡೇವ್ರಿ.
ಹ್ಞೂ
ತೊಗೊಂಡು ಕೇಸಿಂದ ಈ ಕಡೆ ಹಂಗೆ ಇಲ್ಲೇ ಬೀಗರ ಅದಾರ ತಿರುಗಿಸಿಂದ ನಿಮ್ಮ ಕಡೆನ ಬಂದಿದ್ದೆ ರೀ.
ಹ್ಞೂ ಬಿಸಿಲು ಭಾಳ ಐತ್ರಿ ಈಗ.
ಭಯಂಕರ ಬಿಸಿಲು ರೀ, ಭಾಳ ಭಾಳ ಬಿಸಿಲು ಅದ ರೀ, ಬಿಸಿಲು ಭಾಳ ಅದ ರೀ.
ತೇನು ಹೊಲ್ದಾಗ ಏನೇನು ಮಾಡ್ರಿ ಪೀಕ್ ಅದು?
ಈ ಹೊಲ್ದಾಗ ಒಂದು 8 ಎಕರೆ ಕಬ್ಬು ಐತ್ರಿ, ಮತ್ತು ಉಳ್ಳಾಗಡ್ಡಿ ಐತ್ರಿ.
ಏನೈತ್ರಿ ಉಳ್ಳಾಗಡ್ಡಿ ರೇಟ?
ಉಳ್ಳಿಗಡ್ಡಿ ರೇಟ 12ರಿಂದ 18ರ ತನಕ ಐತ್ರಿ.
ಹಾಂ ಹಾಂ,
ಹ್ಞೂ, ಚಲೋ ಅದ ರೀ ರೇಟ್, ಚಲೋ ಐತ್ರಿ.
ಏನೋ ಒಂದು ಎರಡು ಗಾಡಿ ಹಾಕತ್ತೇನು?
ಹಾಂ, ಒಂದು 2 3 4 ಗಾಡಿ ಹಾಕಿ ಹೋದ್ರಿ.
ಹ್ಞೂ, ನೀರು ಐತಿ ನಿಮಗೆ?
ಹಾಂ, ನೀರು ಮತ್ತು ಕಿನಾಲ್ ಹಾಕತ್ತಲ್ರಿ ನಮ್ಗೆ.
ಹಾಂ
MB ಪಾಟೀಲ್ರವ್ರದ್ದು ನಮ್ಗೆ ಚಲೋ ಮಾಡಿದ್ರಿ, ಒಳ್ಳೇದು ಮಾಡಿದ್ರಿ ಕೆಲಸ.
ಕೆನಾಲ್ ಕೆಲಸ ಚಲೋ ಮಾಡ್ಯಾರ.
ನಮಗೆ ನೀರು, ಹಾಂ ರೀ, ಕೆನಾಲ್ ನೀರು ಚಲೋ ಮಾಡ್ಯಾರ ರೀ. ನಮಗೆ ನೀರಿನ ಅನುಕೂಲ ಏನು ಐತ್ರಿ.
ಹ್ಞೂ ಹ್ಞೂ,
ಹಾಂ, ಬಾವಿ ಅದಾವೆ ರೀ, ಬೋರ್ ಅದಾವೆ ರೀ, ಜಗ್ತಾವೆ ರೀ, ಚಲೋ ಅದ.
ಏನು ಬಡತನ ಇಲ್ಲ ಬಿಡ್ ನಿಮಗೇನು.
ಏ ನಮ್ಗೆ ಆನಂದ ಐತ್ರಿ, ನಮಗೇನು ಕಮ್ಮಿ ಇಲ್ರಿ, ಎಲ್ಲ ಆನಂದ ಐತಿ.
ಹ್ಞೂ
ನಮಗೆ ಬಂಗಾರ ಅಂತ ಸೊಸಿ ಸಿಕ್ಕಳು, ನಮಗೇನು ಆನಂದ ಐತ್ರಿ.
ಹ್ಞೂ,
ಅದ ಒಂದಕ್ಕೆ ಇದು ನೋಡ್ರಿ ನಮಗೇನು.
ಒಬ್ಬಕನ ಮಗಳತ್ತೆ ಗಿನಿ ಸಾಕಿದಾಗ ಸಾಕೇನ್ರಿ ಪೋ, ಚಂದಾಗ ನೋಡ್ಕೋರ್ ಮಗಳನ್ನ ಮತ್ತ.
ಅದ್ರ ಕಾಳಜಿ ಬಿಟ್ಟು ಬಿಡ್ರಿ, ನೀವು ಮಗಳ ಥರ ನೋಡ್ಕೊಂಡು ಹೋಗ್ರಿ. ನಮ್ಮ ಮನೆತನಕ್ಕೆ ಬಂದ್ರ ಅಂದ್ರೆ ಏನು ಕಮ್ಮಿ ಇಲ್ರಿ. ಹಳ್ಳಾಗಿಂದ ಬಿಸಿಲಾಗ ನಾವು ಹೆಜ್ಜೆ ನಡೆಸ್ಕೊಡಂಗಿಲ್ರಿ. ನಾವು ಯಾವತ್ತೂ ನಮ್ಮ ಮನೆ ಒಳಗೆ ಒಟ್ಟು ಯಾವ್ದಾರ ಮನ್ಯಾನ ಕೆಲಸಗಳು ಮಾಡ್ಕೋತ ಹೋದ್ರೆ ಸಾಕ್ರಿ. ನಾವು ಏನು ತೋಟ ಪಟ್ಟಿ ಕಳ್ಸಂಗಿಲ್ರಿ. ದಿವಸ 10-20 ಆಳ್ರಿ ತೋಟದಾಗ, ಎಮ್ಮಿ ಹಿಂಡವ್ರ ಬೇರೆ ರೀ, ಮತ್ತು ಎಲ್ಲ ನೀರು ಹಾಸವ್ರ ಬೇರೆ ರೀ.
ಹಾಂ, ಅದ ನನ್ನ ಮಗಳನ್ನೂ ಹೊಲಕ್ಕೆ ನಾವು ಕಳಿಸೇ ಇಲ್ಲ.
ನಮ್ಮ ಶಿಲಾ ಅವ್ರು ಏನು ಅವ್ರು ಎಲ್ಲ ತಿಳುವಳಿಕೆ ಅದಿಂದ ಎಲ್ಲ ಅದಿಂದ ಅವ್ರೆಲ್ಲ ತಾವು ಸ್ವಸ್ಥರು ತಾವು ಮಾಡ್ಕೊಂಡು ಹೋಗ್ತಾರ್ರಿ. ಹಾಂ, ಮಾಡ್ಕೊಂಡು ಹೋಗ್ತಾರ್ರಿ.
ಮುಂದೆ ಮಾಡ್ತಾರ ಬಿಡು.
ಮುಂದೆ ಹಡದಿಂದ ಮಾಡಿಂದ ಮಟ್ಟಿಂದ ಎಲ್ಲ ಮಾಡ್ಕೊಂಡು ಹೋಗ್ತಾರ್ರಿ. ಅದೇನು ವಿಚಾರ ಮಾಡಬೇಡ್ರಿ, ಅದು ನಾವೆಲ್ಲ ಸೊಸಿನ ಭಾಳ ಚೆನ್ನಾಗಿ ನೋಡ್ಕೊಂಡು ಹೋಗ್ತೇವ್ರಿ.
ಆಯ್ತು ಆಯ್ತು, ಚಲೋ ಮನೆತನ ಸಿಕ್ ಸಾಕು.
ಹಾಂ, ಅಲ್ರಿ, ಸೊಸಿ ಕಾಣವಲ್ರಲ್ರಿ, ಎಲ್ಲಿ ಹೋಗ್ಯಾರ್ರಿ?
ಅದಾಳ ಇಲ್ಲೇ ಒಳಗದಾಳ ಮಗಳ. ಏ ತಂಗಿ,
ನಮ್ಮ ಮಗನ ಜೀವದ ನೆನೆಸ್ತಿರ್ಬೇಕಲ್ಲ, ಮತ್ತೆ ಮೇಲೆ ಮೇಲೆ ಯಾವಾಗಾರ ಯಾವಾಗಾರ ಸ್ವಲ್ಪ ಏನಾರ ಮಾತಾಡ್ತಾರೆ ಏನು ಹಂಗೆ ಸುಮ್ಮ ಸುಮ್ಮ ಹಂಗೆ ಇರ್ತಾರೆ.
ಯಾವಾಗ ಫೋನ್ನಾಗ ಮಾತಾಡ್ತಿರ್ತಾರ?
ಫೋನ್ ಪಾನ ಏನಾರ ಜಗ್ತಾರೇನ? ಜಗ್ತತ ನೋಡಿ ಯಾವಾಗಾರ ಮನಸ್ಸದು ಏನು. ಹಾಂ, ಹ್ಯಾಂಗವ್ವ?
ಏನ್ ಅಟ್ ಫೋನ್ನಾಗ ಅದು ಮಾತಾಡ್ತಿರ್ತಾರ ಯಾವಾಗಾರ ಒಮ್ಮೊಮ್ಮೆ.
ಹಾಂ, ಇರ್ಲಿ ಹೇಳ್ರಿ, ಇರ್ಲಿ ಹೇಳ್ರಿ. ಮತ್ತೆ ಈಗ ವಾತಾವರಣ ಹಂಗೈತಲ್ರಿ, ಹುಡುಗರು ವಾತಾವರಣ ಹುಡುಗರ್ನ ಹಂಗದಾವು, ಹಂಗೆ ಮಾತಾಡ್ತಾವು, ನಡಿಯಲ್ರಿ, ನಡೀದ್ರಿ.
ಹ್ಞೂ, ಏನಿಲ್ರಿ ಹುಡುಗಾಟ ಭಾಳ ಆಚಾಡ್ತಾಳ್ರಿ.
ಹಾಂ ಹಾಂ, ಹಂಗೆ ನಡೀದ್ರಿ.
ಹ್ಞೂ
ಸಣ್ಣ ಮಕ್ಳ ನಾಚಾಡುವ ಮಾಡುವ ರೀ.
ಹ್ಞೂ,
ಹಾಂ, ಏನಿಲ್ರಿ ಸಾವ್ಕಾರ, ಒಂದು ವಿಷಯ ಇತ್ತು ರೀ.
ಏನ್ರಿಪ್ಪ
ಏನು ರೀ, ದೀಪಾವಳಿ ಪಾಡ್ಯಕ್ಕೆ ನಾವು ನೀವು ಕೂಡಿ ಮಾತಾಡಿದ ಚರ್ಚೆ ಆಗಿತ್ತು ರೀ. ಅವಾಗ ಕಳಿಸ್ತೇವೆ ತಂದಿದ್ರಿ.
ದೀಪಾವಳಿ ಕಳಿಸ್ತೇವೆ ಅಂತ ಹೇಳಿ ನಾವು. ಹ್ಞೂ,
ಈಗ ಹುಡುಗ ಮಾತು ಕೇಳೋಲಾಗ್ಯಾನ್ರಿ, ಸ್ವಲ್ಪ ಒಡವಟ್ಟು ಮಾಡಾಕತ್ತಾನ. ನಾವು ಈಗ ಕರ್ಕೊಂಡ್ ಬರ್ರಿಪ್ಪ, ಕರ್ಕೊಂಬ ಅನ್ನಕತ್ತಾನ್ರಿ. ಉಗಾದಿ ಪಾಡ್ಯಕ್ಕೆ ನಾವು ಕರ್ಯಾಕೆ ಬರ್ತೇವೆ ರೀ, ಹುಡುಗಿ ಕಳಿಸ್ಕೊಡಂಗೆ ಮಾಡಿಬಿಡ್ರಿ.
ನೋಡ್ರಿ ಬೀಗ್ರ, ಈಗ ಲಗ್ನ ಆಗೈತೆ ಅಂದ್ಮೇಲೆ ಯಾವಾಗಾದ್ರೂ ಮಗಳು ಗಂಡನ ಮನೆಗೆ ಹೋಗಬೇಕು, ನಾವು ಕಳ್ಸಬೇಕು ಪದ್ಧತಿ ಐತಿ, ಇಲ್ಲ ಅನ್ನಂಗಿಲ್ಲ. ಹುಡುಗ ಕಿರಿಕಿರಿ ಮಾಡಾಕತ್ತಾರ ಅಂದ್ರೆ ಹೆಂಗ್ರಿ? ಮೊದಲ ಕಂಡೀಷನ್ ಆಗೈತೆ ದೀಪಾವಳಿ ಪಾಡ್ಯಕ್ಕೆ ಕಳಿಸ್ತೇವೆ ಅಂತೇಳಿ. ಮತ್ತೆ ಹೇಳ್ಕೊರಲ್ಲ ನಿಮ್ಮ ಹುಡುಗಗಟ್ಟ.
ಹುಡುಗರು ಕೇಳುವಲ್ರ ಅಯ್ಯಾರ್ರಿ, ಅವರು ಹೇಳಿದ್ರು ಕೇಳುವಲ್ರ ಅಯ್ಯಾರ. ಈಗ ಮಕ್ಕಳನ್ನ ಹಂಗೆ ಅದಾವ್ರಿ, ಕೇಳೋದಿಲ್ರಿ. ಅವು ಹುಡುಗರು ವಯಸ್ಸಿಗೆ ಬಂದು ಆಗ್ಯಾವ್ರಿ. ಹಿಂಗಾಗಿ ಸ್ವಲ್ಪ ಏನಾರ ಮಾಡಿ ಕೇಸಿಂದ ಒಟ್ಟು ನಮಗೆ ಉಗಾದಿ ಪಾಡ್ಯಕ್ಕೆ ನಮಗೆ ಒಂದು ಸ್ವಲ್ಪ ಕಳ್ಸುವಂಗೆ ಮಾಡಿರಲ್ಲ.
ಕಳ್ಸೋ ಸಮಸ್ಯೆ ಏನೂ ಇಲ್ರಿ, ಪೇಪರ್ದ ಹುಡುಗಿವು.
ಪೇಪರ ನಮಗೆ ಗಾಡಿ ಐತ್ರಿ. ಹಾಂ, ಅಲ್ಲ ನಮ್ಮದು ಮನ್ಯಾಗ ಕಾರ್ ಐತ್ರಿ, ಕಾರ್ ಕಳಿಸ್ತೀನಿ ರೀ.
ಹ್ಞೂ, ಅದನ್ನ ಹೇಳಕತ್ತೀನಿ ಅವ ನಾನು. ಈಗ ಹೆಂಗೆ ಮಾಡೋದವ?
ಆಯ್ತು ಹೇಳ್ರಿ, ಏನ್ರಿ ಹೇಳಿ ಮತ್ತೆ ಕಳ್ಸಕ್ ಬರ್ತೈತಿ. ಕಳ್ಸೋಣಂತ. ಹೊಟ್ಟೆ ಫುಲ್ ಕರ್ದಿತ್ತ, ಯಾವಾಗಾದ್ರೂ ಕಳ್ಸಬೇಕಾ?
ಅಲ್ರಿ ಬೀಗ್ರ, ಹುಡುಗಿ ಬರಕನ ಹೋಗೇ ಬಿಡ್ತಲ್ರಿ ಒಳಗ.
ಏನಿಲ್ಲ, ಪೇಪರ್ ಅದಾವು, ಸ್ವಲ್ಪ ಎಕ್ಸಾಮ್ಗೆ ತಯಾರಾಗಕತ್ತಾಳ, ಅದಕ್ಕೆ ಒಳಗೆ ಹೋಗ್ಯಾಳ, ಅಟ್ ನಾಚಿಕೆ ಸ್ವಭಾವ ಐತಿ.
ಹಾ ಹ್ಮ್ ಹೌದ್ರಿ, ನಡಿತೇವ್ರಿ.
ಆಯ್ತು ಆಯ್ತು ಆಯ್ತು.
ಈಗ ರೀ ಗಲಗಲಿಯಿಂದ ನಮ್ಮ ಮಗ ಪೇಡೆ ತಂದನ್ರಿ, ಮತ್ತ ಸೊಸಿಗೆ ಕೊಡ್ರಿ, ನೀವು ತಿನ್ರಿ.
ಹ್ಞೂ ಹಾಂ ಆಯ್ತು ಆಯ್ತು ಕೊಡ್ತೇವೆ.
ಹಾ ರೀ, ಹಾಂ ಸ್ವಾರ್ಥ ಇಡ್ತೇನ್ರಿ.
ಹ್ಞೂ ಸಾವಕಾಶ ಹೋರಾಟ, ಬಿಸಿಲೈತಿ.
ಹ್ಞೂ ಹಾಂ ನಡಿತೇವ್ರಿ. ಹಾಂ ಹಾಂ ನಡಿತೇವ್ರಿ ನಾವು.
ಹಾಂ
ಹೋಯ್.
ಮಗಳ ಜಾನು ಬರವೈಲೆ. ಮತ್ತ ಅವರು ಬೀಗ್ರಿದ್ರ ಹಿಂಗ ಹೇಳಕತ್ತಾರವ, ನಿನ್ ಗಂಡ ಎಟ್ಟದನಂತ. ಏನ್ ದೀಪಾವಳಿ ಅನ್ಲಾಕ ಏನ್ ಇನ್ನೇನು ಭಾಳ ದಿನ ಇಲ್ಲ, ಒಂದ್ 5-6 ತಿಂಗಳು ಐತಿ ಹೇಳಕತ್ತಾರ. ಹೋಗ್ಬಿಡ್ಲ ಮತ್ತ,
ಒಲ್ ಹೋಗಪ್ಪ, ನಾ ಹೋಗಂಗಿಲ್ಲ.
ಹೋಗ್ಬಿಡ್ಲ, ಇನ್ನೇನ್ ದೀಪಾವಳಿ ಏನ್ ಭಾಳ ದೂರ ಇಲ್ಲ.
ವಲ್ಲಪ್ಪ, ನಾ ಹೋಗಂಗಿಲ್ಲ.
ಏ ನೀನು ನೀವು ಅಲ್ಲಿ ಅಂದ್ರೆ ನಾವ್ ಹೋಗ್ಲೇನ?